ಹರೇ ಶ್ರೀನಿವಾಸ. ಕುದುರೆ ಬಂದಿದೆ ಚೆಲುವ ಕುದುರೆ ಬಂದಿದೆ, ಕುದುರೆ ಬಂದಿದೆ ಚೆಲುವ ಕುದುರೆ ಬಂದಿದೆ. ಕುದುರೆ ಬಂದಿದೆ ವಾದಿರಾಜಗೆ, ಕುದುರೆ ಬಂದಿದೆ ವಾದಿರಾಜಗೆ, ಮುದದಿ ಜ್ಞಾನ ಬಕುತಿ ಕೊಡುವ, ಮುದದಿ ಜ್ಞಾನ ಬಕುತಿ ಕೊಡುವ, ಮುದದಿ ಜ್ಞಾನ ಬಕುತಿ ಕೊಡುವ, ಮುದದಿ ಜ್ಞಾನ ಬಕುತಿ ಕೊಡುವ ಕುದುರೆ ಬಂದಿದೆ ಚೆಲುವ ಕುದುರೆ ಬಂದಿದೆ, ಕುದುರೆ ಬಂದಿದೆ ಚೆಲುವ ಕುದುರೆ ಬಂದಿದೆ. ಹಿಂಗಾಲಿಮ್ರಕ್ಕಸರ ಒದೆವ ಕುದುರೆ ಮುಂಗಾಲು ಕೆದರಿ ಬಾಲವ ಬೀಸಿ, ಹಿಂಗಾಲಿಮ್ರಕ್ಕಸರ ಒದೆವ ಕುದುರೆ ಮುಂಗಾಲು ಕೆದರಿ ಬಾಲವ ಬೀಸಿ, ತಗ್ಗಿಸಿ ತಲೆಯಾಡಿಗಡಿಗಡಿಗೆ, ತಗ್ಗಿಸಿ ತಲೆಯಾಡಿಗಡಿಗಡಿಗೆ, ಜಿಗಿದು ಹಾರಿ ಹೋಂಕರಿಸುವ, ಜಿಗಿದು ಹಾರಿ ಹೋಂಕರಿಸುವ ಕುದುರೆ ಬಂದಿದೆ ಚೆಲುವ ಕುದುರೆ ಬಂದಿದೆ, ಕುದುರೆ ಬಂದಿದೆ ಚೆಲುವ ಕುದುರೆ ಬಂದಿದೆ. ಗರುವಿ ಮಹಾಲಕ್ಷ್ಮೀ ತನ್ನ ವರನೆಂದು ಒಲಿದು ಬರುವ, ಗರುವಿ ಮಹಾಲಕ್ಷ್ಮೀ ತನ್ನ ವರನೆಂದು ಒಲಿದು ಬರುವ, ಉರದಿ ಶ್ರೀವಸ ಕೌಸ್ತುಭ, ಉರದಿ ಶ್ರೀವಸ ಕೌಸ್ತುಭ, ಧರಿಸಿ ತಾನ್ ಮೆರೆಯುವಂತ, ಧರಿಸಿ ತಾನ್ ಮೆರೆಯುವಂತ ಕುದುರೆ ಬಂದಿದೆ ಚೆಲುವ ಕುದುರೆ ಬಂದಿದೆ, ಕುದುರೆ ಬಂದಿದೆ ಚೆಲುವ ಕುದುರೆ ಬಂದಿದೆ. ಹಲ್ಲಣವಿಲ್ಲದೆ ನಿಲ್ಲದು ಕುದುರೆ, ಒಲ್ಲದು ಅದು ಕಡಿವಾಣ ಕುದುರೆ. ಹಲ್ಲಣವಿಲ್ಲದೆ ನಿಲ್ಲದು ಕುದುರೆ, ಒಲ್ಲದು ಅದು ಕಡಿವಾಣ ಕುದುರೆ. ಬೆಲ್ಲ ಕಡಲೆ ಮೆಲ್ಲುವ ಕುದುರೆ, ಬೆಲ್ಲ ಕಡಲೆ ಮೆಲ್ಲುವ ಕುದುರೆ, ಚೆಲುವ ಹಯವದನೆಂಬೋ ಕುದುರೆ, ಚೆಲುವ ಹಯವದನೆಂಬೋ ಕುದುರೆ, ಕುದುರೆ ಬಂದಿದೆ ಚೆಲುವ ಕುದುರೆ ಬಂದಿದೆ, ಕುದುರೆ ಬಂದಿದೆ ಚೆಲುವ ಕುದುರೆ ಬಂದಿದೆ.
ಕುದುರೆ ಬಂದಿದೆ ವಾದಿರಾಜಗೆ, ಕುದುರೆ ಬಂದಿದೆ ವಾದಿರಾಜಗೆ, ಮುದದಿ ಜ್ಞಾನ ಬಕುತಿ ಕೊಡುವ, ಮುದದಿ ಜ್ಞಾನ ಬಕುತಿ ಕೊಡುವ, ಮುದದಿ ಜ್ಞಾನ ಬಕುತಿ ಕೊಡುವ, ಮುದದಿ ಜ್ಞಾನ ಬಕುತಿ ಕೊಡುವ ಕುದುರೆ ಬಂದಿದೆ ಚೆಲುವ ಕುದುರೆ ಬಂದಿದೆ, ಚೆಲುವ ಕುದುರೆ ಬಂದಿದೆ, ಚೆಲುವ ಕುದುರೆ ಬಂದಿದೆ. ಧನ್ಯವಾದಗಳು.